ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ informer huduga channel. ಇವತ್ತು ನಾನು ನಿಮಗೇನು ತಿಳ್ಸೋಕೆ ಬಂದಿದ್ದೀನಿ ಅಂದರೆ, ಯೂಟ್ಯೂಬ್ ಇತಿಹಾಸದಲ್ಲಿ ಒಂದು ಅದ್ಭುತ ಘಟನೆ ನಡೆದಿದೆ, ಅದೇನಂತ ತಿಳಿಸ್ತೀನಿ. ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ಕೊನೆಯ ತನಕ ವೀಡಿಯೋ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ನಮ್ಮಂಥ ಚಿಕ್ಕ ಯೂಟ್ಯೂಬರ್ಸು ಸಹ ಬೆಳೆಯೋದಕ್ಕೋಸ್ಕರ ನಿಮ್ಮ ಲೈಕ್ ಇಂಪಾರ್ಟೆಂಟ್ ಆಗಿರುತ್ತೆ, ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಅನಿಸಿಕೆ ಏನು ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಇನ್ನೇನು ಮೂರು ಸಾವಿರದ ನಾನ್ನೂರು ಸಬ್ಸ್ಕ್ರೈಬರ್ಸ್ ಆಗೋ ಹತ್ರ ಅದೀನಿ, ಪ್ಲೀಸ್ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ಈಗ ಇದು ಯೂಟ್ಯೂಬ್ ಇತಿಹಾಸದಲ್ಲೇ ಒಂದು ದಾಖಲೆ ಬರೆದಿದೆ. ಒಂದೇ ದಿನಕ್ಕೆ ಎರಡು ಮಿಲಿಯನ್ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದಂತಹ ಏಕೈಕ ಯೂಟ್ಯೂಬರ್ ಆಗಿದ್ದಾರೆ. ಅದ್ಯಾರು ಅಂದರೆ ಕ್ರಿಸ್ಟಿಯಾನೋ ರೊನಾಲ್ಡೋ ಅವರಾಗಿದ್ದಾರೆ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಕ್ರಿಸ್ಟಿಯಾನೋ ರೊನಾಲ್ಡೋ ಅವರು ಒಂದೇ ದಿನದಲ್ಲಿ ಇಪ್ಪತ್ತ ಎಂಟು ಮಿಲಿಯನ್ ಸಬ್ಸ್ಕ್ರೈಬರ್ಸ್ನ ದಾಟಿದ್ದಾರೆ ಫ್ರೆಂಡ್ಸ್. ಅಲ್ಲಿ ದಾಟಿದ್ದಾರೆ ಒಂದೇ ದಿನದಲ್ಲಿ. ಅವರಿಗೆ ಗೋಲ್ಡನ್ ಪ್ಲೇ ಬಟನ್ ಬಂದಿದೆ. ಗೋಲ್ಡನ್ ಪ್ಲೇ ಬಟನ್ ಅಂದರೆ ಒಂದು ಕೋಟಿಗಿಂತ ಹೆಚ್ಚು ಸಬ್ಸ್ಕ್ರೈಬರ್ಸ್ ಬಂದರೆ ಮಾತ್ರ ಕೊಡೋವಂಥದ್ದು ಅಂತ ಇದನ್ನು ಸಹ ಒಂದೇ ದಿನದಲ್ಲಿ ಅವರು ಮಾಡಿದ್ದಾರೆ. ಅವರು ಯೂಟ್ಯೂಬನ್ನ ಕ್ರಿಯೇಟ್ ಮಾಡಿ ಒಂದು ತಿಂಗಳು ಮೇಲಾಗ್ತಾ ಬಂತು. ಜುಲೈ ಎಂಟನೇ ತಾರೀಕು ಕ್ರಿಯೇಟ್ ಮಾಡಿದರು. ಆದರೆ ಈಗ ಅವರು ಯೂಟ್ಯೂಬ್ ಹಾಕಿದ್ದು ಒಂದೇ ದಿನ, ಒಂದೇ ದಿನಕ್ಕೆ ಹತ್ತೊಂಬತ್ತು ವೀಡಿಯೋ ಹಾಕಿದ್ರು ಅವರು. ಒಂದು ದಿನಕ್ಕೆ ಹತ್ತೊಂಬತ್ತು ವೀಡಿಯೋ ಹಾಕಿದ್ರು. ಹತ್ತೊಂಬತ್ತು ದಿನದಲ್ಲಿ ಅವರು ಓಡಿದ್ದು ಪಾಪ್ಯುಲರ್ ಆಗಿರೋದು ಇಪ್ಪತ್ತೆರಡು ಮಿಲಿಯನ್ಗೆ ಓಡಿದೆ ಒಂದು ವಿಡಿಯೋ. ಹಾಗೆ ಎಲ್ಲ ಸಹ ಪಾಪ್ಯುಲರ್ ಆಗಿದೆ. ಅದು ಸಹ ಈಗ ಅವರು ಇಪ್ಪತ್ತೆಂಟು ಪಾಯಿಂಟ್ ಐದು ಮಿಲಿಯನ್ ಸಬ್ಸ್ಕ್ರೈಬರ್ಸ್ನ ಸಹ ಕಂಪ್ಲೀಟ್ ಮಾಡಿದ್ದಾರೆ ಒಂದೇ ದಿನದಲ್ಲಿ. ಅವರು ವಾಚ್ ಟೈಮು ಕಂಪ್ಲೀಟ್ ಆಗಿದೆ. Silver button, silver play button ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ಗೆ ಬರುವಂಥ ಸಿಲ್ವರ್ ಪ್ಲೇ ಬಟನ್ನು, ಹಾಗೆ ಒಂದು ಕೋಟಿಗೆ ಬರುವಂತಹ ಗೋಲ್ಡನ್ ಪ್ಲೇ ಬಟನ್ನು ಸಹ ಇವರಿಗೆ ತಲುಪಿದೆ ಫ್ರೆಂಡ್ಸ್. ಒಂದೇ ದಿನದಲ್ಲಿ ಎರಡು ಬಂದಿದೆ. ಆದರೆ ಇವರು ಗೋ ಗೋಲ್ಡನ್ ಪ್ಲೇ ಬಟನನ್ನು ಅನ್ಬಾಕ್ಸಿಂಗ್ ಮಾಡಿದ್ದಾರೆ ಫ್ರೆಂಡ್ಸ್. ಇದು ಸಹ ಒಂದು ಹೆಮ್ಮೆ ವಿಷಯ ಅವರಿಗೆ ಆಗಿರುತ್ತೆ ಫ್ರೆಂಡ್ಸ್. ನಾವು ಯೂಟ್ಯೂಬರ್ಸ್ ನೋಡ್ಬೋದು, ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ ತಗೊಳೋದಕ್ಕೆ ಮೂರು ವರ್ಷ ನಾಲ್ಕು ವರ್ಷ ತಗೊಂಡ್ರೆ ಇವರು ಒಂದು ದಿನಕ್ಕೆ ಇಪ್ಪತ್ತೆಂಟು ಮಿಲಿಯನ್ ಸಬ್ಸ್ಕ್ರೈಬರ್ಸ್ನ ತೆಗೆದುಕೊಂಡಿದ್ದಾರೆ. ಅಂದರೆ ನಮ್ಮ ಜೊತೆ ನಾವು ಕಂಪೇರ್ ಮಾಡ್ಕೊತ ಇಲ್ಲ ಅವ್ರನ್ನ. ಆದರೆ ಅವರು ಇಷ್ಟು ಬೇಗ ಬೆಳೆದಿದ್ದಾರೆ ಅಂದರೆ ಕ್ರೀಡಾ ಜಗತ್ತು ಯಾವ ರೀತಿ ಬೆಳೆದಿದೆ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀವಿ. ಇನ್ಫ್ಯಾಕ್ಟ್ ವಿರಾಟ್ ಕೊಹ್ಲಿ ಅವರು ಸಹ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ವಿಡಿಯೋ ಮಾಡಿದರೆ ಇಷ್ಟು ಸಬ್ಸ್ಕ್ರೈಬರ್ಸ್ ಆಗೋದಕ್ಕೆ ಸಾಧ್ಯತೆ ತುಂಬ ಕಡಿಮೆ. ಆದರೆ ಇವ್ರು ಮಾಡಿರೋದು ಒಂದು ಅದ್ಭುತ ಸಾಧನೆ ಅಂತೇಳಿ ಹೇಳ್ಬೋದು ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಯಾರು ಯಾವ ಕ್ರಿಕೆಟಿಗರು ಅಥವಾ ಯಾವ ಕ್ರೀಡೆ ಅಭಿಮಾನಿ ಕ್ರೀಡೆಯನ್ನು ಮಾಡ್ತಾ ಆಡ್ತಾ ಇರೋರು ಈಗ ಈ ರೀತಿ ಯೂಟ್ಯೂಬ್ ಮಾಡಿದರೆ ಈ ದಾಖಲೆಯನ್ನು ಮುರಿಬೋದು ಅಂತ ನಿಮ್ಮ ಅನಿಸಿಕೆ ಇರುತ್ತೆ, ಅವರು ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಇದ್ರ ಬಗ್ಗೆ ಅನಿಸಿಕೆ ನಿಮಗೇನು ಅನಿಸುತ್ತೆ ಅನ್ನೋದ್ರ ಬಗ್ಗೆ ಸ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ friends. Thank you for watching. Please like ಮಾಡದೆ ನೋಡ್ತಿದ್ರೆ ಲೈಕ್ ಮಾಡಿ friends. Thank you for watching. ಹಾಗೆ ಇನ್ನೊಂದು ವಿಷಯ ಹೇಳೋದನ್ನ ಮರ್ತಿದ್ದೆ, ಅದೇನಂತೇಳಂದರೆ ಈಗ ಯೂಟ್ಯೂಬರ್ಸ್ಗೆ ಸಹ ಅದೇ ಒಂದು ಕೆಲಸ ಆಗಿದೆ. ಏನಂತೇಳಂದರೆ ಇವರಿಗೆ ಈಗ ಎಷ್ಟು ಸಬ್ಸ್ಕ್ರೈಬರ್ಸ್ ಬಂದರೆ ಈಗ ಎಷ್ಟು ಸಬ್ಸ್ಕ್ರೈಬರ್ಸ್ ಬಂದರು ಅಂತ ಲೈವ್ ಕೌಂಟ್ ಮಾಡೋದನ್ನೇ ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಾಯಿದ್ದಾರೆ, ಲೈವ್ ಬರ್ತಾ ಇದ್ದಾರೆ. ಅದನ್ನೇ ಸಹ ಲಕ್ಷ ಲಕ್ಷ ಜನ ನೋಡ್ತಾ ಇದ್ದಾರೆ. ಅಂದರೆ ಇದು ಯೂಟ್ಯೂಬಿಗೂ ಸಹ ಇನ್ಕಮ್ ಬರ್ತಾ ಇದೆ. ಅದನ್ನು ಸಹ ಒಂದು ಸಂತೋಷದ ಖುಷಿ ಅಂತೇಳಿ ಸಮಯ ಅಂತೇಳಿ ಯೂಟ್ಯೂಬು ಸಹ ಹಂಚ್ಕೊಂಡಿದೆ. ಇದು ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ friends. Thank you for watching.